ಈಗ ಒಬ್ಬ ನಿರ್ದೇಶಕನಿಗೆ ಪ್ರತಿಯೊಂದು ಸಿನಿಮಾ ಕೂಡ ಒಂದು ಮಗು ತರ. ನೀವು ಅದನ್ನ ಹೊಸ ರೀತಿಯಲ್ಲಿ ಟ್ರೀಟ್ ಮಾಡ್ತಿರ್ತೀರಿ. ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳೋ ಹೇಳೋ ಹಾಗೇನೆ ಒಂದೊಂದು ಸಿನಿಮಾನು ಕೂಡ ಹೊಸದೊಂದು ಅನುಭವ, ಹೊಸ ಪಾಠ ಅಂತೇಳಿ. ಈಗ ಅಂತ ವಿಘ್ನಗಳು ಬಂದಾಗ ನೀವೇ ವಿಚಲಿತ ಆಗಿದ್ದೇನಾದ್ರೂ ಇದೆಯಾ?
ಇಲ್ಲ, because ನಾನು ಆಗಲಿಲ್ಲ, ಯಾಕೆಂದರೆ ಪ್ರೊಡ್ಯೂಸರ್ ಸಪೋರ್ಟ್ ಇತ್ತು ನನಗೆ.
ಹ್ಮ್.
ಸೊ ಹಾಗಾಗಿ we both are friends from past thirty years.
O super. Hmm ಹ್ಮ್ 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 ಇರುತ್ತೆ.
ಇಬ್ಬರು ಇಂಜಿನಿಯರಿಂಗ್ ಬ್ಯಾಚ್ಮೇಟ್ಸ್. ಸೊ ಅವ್ರು ಹೇಳಿದ್ರು ಎಲ್ಲ ಜ ಅವಕ್ಕೆಂದ್ರೆ ಅವ್ರು ಸಿನಿಮಾ ಸಿನಿಮಾ ನೋಡಿದ್ರು ಅವರು.
ಹ್ಮ್. ಆ.
ಸಿ ಒಂದು ಸಿನಿಮಾ ರೆಡಿ ಆದ ತಕ್ಷಣ ನಾವು ಎಡಿಟಿಂಗ್ ಟೇಬಲ್ ಒಂದು ಡಬಲ್ ಪಾಸಿಟಿವ್ ನೋಡ್ತೀವಿ, ಈ ಸಿನಿಮಾ ಹೆಂಗಿದೆ ಅಂತ.
ಹ್ಮ್ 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 ಹ್ಮ್
ಅದು ನೋಡಿದರು. ಸೊ ಅದಕ್ಕೆ ಅವ್ರಿಗೂ ಸಿನಿಮಾ ಮೇಲೆ ನಂಬಿಕೆ ಇತ್ತು, ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಿತ್ತು.
ಹ್ಮ್ ಹ್ಮ್
ಬ್ರದರ್ ಇನ್ನು ಎರಡು ಕೋಟಿ ಇಲ್ಲ ಮೂರು ಕೋಟಿ ಆಗಲಿ ನಡ್ರೆ ರಿಲೀಸ್ ಮಾಡಿ, ಜಾನ್ವರಿ ಮಾಡಿ ರಿಲೀಸ್ ಮಾಡೋಣ, ಹಾಂ ನೋಡೋಣ ಅಂತ.
ನೋಡೋಣ. ಹಾ, ಸೂಪರ್.
ಸೊ ಆ ಸಪೋರ್ಟ್ ಇದ್ದ. ಬಟ್ ಕರಾಳ ದಿನಗಳು ಯಾಕಾದ್ವು ಅದು ಅಂದರೆ, ನನಗೆ ನೂರು ಜನ ಡೈರೆಕ್ಷನ್ ಹೇಳ್ಕೊಟ್ರು,
ಹ್ಮ್ ಹ್ಮ್ ಹ್ಮ್
ಹಂಗೆ ಮಾಡಬೇಕಾಗಿತ್ತು ನೀವು, ಹಿಂಗೆ ಮಾಡಬೇಕಾಗಿತ್ತು, ಹಿಂಗೆ ಮಾಡಬೇಕಾಗಿತ್ತು.
ಹ್ಮ್
ಅವರು ಡೈರೆಕ್ಷನ್ ಹೇಳ್ಕೊಟ್ಟಿದ್ದೆಲ್ಲ ನಾನು ಮಾಡಿ ಇಟ್ಕೊಂಡಿದ್ದೆ.
ಹ್ಮ್ <laughs> ಗಾಟ್ it.
So ಹಾಗಾಗಿ ಯಾರು ಏನು ಹೇಳಿದ್ರು ಹ್ಞೂ ಹ್ಞೂ ಆಯಿತು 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 ಅಂತ ಹೇಳಿ ಆ ಸಿನಿಮಾನ ಆ ಇಪ್ಪತ್ತೊಂದು ನಿಮಿಷದ ಫುಟೇಜ್ ಜಾಯಿನ್ ಆದಮೇಲೆ ಆ ಪ್ರೊಡ್ಯೂಸರ್ಗೆ ನನ್ನ ನನ್ನ close friend K P Srikanth ಅವರನ್ನು ಕರೆದು, ನನ್ನ ಗುರುಗಳು ಎಸ್ ಮಹೇಂದರು, ಮೂರು ಜನ ಕೂತ್ಕೊಂಡು ನೋಡಿದ್ರು, ಇಷ್ಟು ಅದ್ಭುತವಾಗಿದೆಯಲ್ಲ ಸಿನಿಮಾ ಅಂತ ಕೆ ಪಿ ಶ್ರೀಕಾಂತ್ ಅವರು.
Okay. ಹಾ ಹಾ ಓಕೆ. ಹ್ಮ್ ಹ್ಮ್
ಮಹೇಂದರ್ ಅವರು ಏನು ಬ್ಯೂಟಿಫುಲ್ ಮೇಕಿಂಗ್ ಅಂತಂದರು ಮಹೇಂದರ್ ಅವರು.
ಹ್ಮ್ ಹ್ಮ್
K P Srikanth K P Srikanth ಅವರು ಬ್ಯೂಟಿಫುಲ್ ಅಲ್ಲ, ರಾಯಲ್ ಮೇಕಿಂಗ್ ಅಂದರು.
ಸೂಪರ್
ಒಂದು ಹಿಂದಿ ಸಿನಿಮಾ ಇದ್ದಂಗಿದೆ ಅಂದರು.
ಸೂಪರ್.
ಸೊ ಅದು ನಿರ್ಮಾಪಕರಿಗೆ ನಮಗೆ ಎಲ್ರಿಗೂ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡ್ತು. ಅದಾದಮೇಲೆ ಇಪ್ಪತ್ತೆರಡು ಜನ ನಿರ್ದೇಶಕರನ್ನ ಕರೆದು ತೋರಿಸಿದ್ವಿ ಸಿನಿಮಾನ.
ಹ್ಮ್ ಹ್ಮ್
Nagathihalli Chandrashekar, director R Chandru, Suni, ಈ ಥರ ಭಾಳ ದೊಡ್ಡ ದಿನೇಶ್ ಬಾಬು, ಭಾಳ ದೊಡ್ಡ ದೊಡ್ಡ ನಿರ್ದೇಶಕರನ್ನ ಕರೆದು ಚೇತು, ಸಂತು ಎಲ್ಲರೂ ಕರೆದು ತೋರಿಸಿದ್ವಿ.
ಹ್ಮ್ ಹ್ಮ್
ಎಲ್ಲರೂ ಭಾಳ ಖುಷಿಪಟ್ಟರು, ಒಂದು ಹಿಂದಿ ಸಿನಿಮಾ ಇದ್ದಂಗಿದೆ ಮೇಕಿಂಗು, ಪರ್ಫಾರ್ಮೆನ್ಸು ಅಂತ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು. ಅದು ಇನ್ನಷ್ಟು ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡ್ತು. ಜೊತೆಗೆ ಏನಾಯಿತು, ನಿಮಗೆ ಆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಆಗ್ತಾ ಸಿನಿಮಾದ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ.
ಹೌದು,
ಹಾಂ, ಸೊ ಆ ಪ್ರೀತಿನ ಈಗ ನಾವು ಜನರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಖಂಡಿತ ಖಂಡಿತ.
ಸೊ ಆರನೇ ತಾರೀಕು.
ವೆರಿ ಸೂನ್, ಆರನೇ ತಾರೀಕು.